ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೂ ಫ್ಯಾಮಿಲಿ ಸಮೇತವಾಗಿ ಬಂದಿರುವ ಎಲ್ಲ ಸ್ನೇಹಿತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ. ಕ್ರಶ್, ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಮೋಹನ್ ಅವರು, ಅಭಿಯವರು ನಮ್ಮ ಮನೆಗೆ ಬಂದು ಹೀಗೆ ಪಾತ್ರದ ಬಗ್ಗೆ ವಿವರಿಸಿದಾಗ ನಾನು ಖುಷಿ ಆಯಿತು ನನಗೆ. ಅಂದರೆ ವಿಭಿನ್ನವಾಗಿದೆ ಅಂತ ಹೇಳಲ್ಲ, ಚೆನ್ನಾಗಿದೆ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟಾಗಿ ತೊಗೊಂಡು ಹೋಗಿದ್ದಾರೆ. ಅಂದರೆ ತಾಯಿ ಕ್ಯಾರೆಕ್ಟರ್ನ ತುಂಬ ಡಿಫ್ರೆಂಟಾಗಿ ತೊಗೊಂಡು ಹೋಗಿದ್ದಾರೆ. ತುಂಬ ಎಮೋಷನ್ ಇರೋವಂಥ ಕ್ಯಾರೆಕ್ಟ್ರು. ಮತ್ತು ಆರ್ಯ ಹೇಳ್ದಾಗೆ ಅಭಿಯವರು ಒಂದೊಂದು ಸೀನ್ ಮಾಡುವಾಗ್ಲೂ ಇನ್ನೊಂದು ಟೇಕ್ ಮಾಡೋಣ ಮೇಡಮ್, ಇನ್ನೊಂದು ಟೇಕ್ ಮಾಡೋಣ ಅಂತ ಇದ್ರು. ಓಕೆ, ಅವ್ರು ನಿಮಗೆ ಹೆಂಗೆ ಬೇಕು ಹಾಗೆ ಮಾಡೋಣ ಖಂಡಿತವಾಗ್ಲೂ ಅಂತ. ಕೆಲವು ಸೀನ್ಗಳಲ್ಲಂತೂ ಗ್ಲಿಸ್ರಿನೇ ಬೇಡ ಮೇಡಮ್ ಅಂತರು. ಸರಿ ಬೇಡ ಬಿಡಿ, ಹಂಗೆ ಮಾಡೋಣ, ನೀವು ಡೈಲಾಗ್ ಹೇಳ್ತಾ ಇರಿ, ನಾನು ಎಮೋಷನ್ ತೊಗೊಂಡು ಹಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ. ಹಾಗೆ ಆಯಿತು. ನಿಜವಾಗ್ಲೂ ಅಭಿಗೆ ಒಂದು ಒಳ್ಳೆ ಫ್ಯೂಚರ್ ಇದೆ. ತುಂಬ ಕ್ರಿಯೇಟಿವ್ ಡೈರೆಕ್ಟರ್. ಇದೇ ಬೇಕು ನನಗೆ, ಹೀಗೇ ಬೇಕು ಅಂತ ಎಲ್ಲರ ಕೈಲೂ ಆ್ಯಕ್ಟ್ ಮಾಡಿಸ್ತಾ ಇದ್ರು, ಮೋಲ್ಡ್ ಮಾಡಿಸ್ತಾ ಇದ್ರು. ಅದು ತೆರೆ ಮೇಲೆ ನೋಡಿದಾಗ ಈಗ ಅನಿಸ್ತಾ ಇದೆ ಕರೆಕ್ಟು, ಅಭಿ ಅಷ್ಟೊಂದೆಲ್ಲ ಟೇಕ್ಸ್ ಎಲ್ಲ ತೊಗೊಳ್ತಾ ಇದ್ದಿದ್ದು ಕರೆಕ್ಟು ಅಂತ ಹೇಳಿ. ನಿರ್ಮಾಪಕರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆ ನಿರ್ಮಾಪಕರು ಮೋಹನ್ ಅವರು. ನಿರ್ಮಾಪಕರ ಥರನೇ ಇರಲಿಲ್ಲ ಅಲ್ಲಿ, ಎಲ್ಲ ಆರ್ಯನೇ ಹೇಳ್ಬಿಟ್ರು. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡೋರು. ಒಂದು ಪ್ರೊಡಕ್ಷನ್, ಮೇಡಮ್ ಟಿಫನ್ ಇಲ್ವಾ? ತಂದೆ ಮೇಡಮ್, ಟಿಫನ್ ಕೊಡೋದು ನಿಮ್ಗಿಲ್ವಪ್ಪ? ತಂದೆ ಮೇಡಮ್. ಮತ್ತೆ ಅಲ್ಲೇನೋ ಕ್ಲೀನ್ ಮಾಡಬೇಕು, ಪ್ರೊಡಕ್ಷನ್ ಬಾಯ್ ಅವರಿಲ್ಲ, ಸರಿ ನಾನೇ ಮಾಡ್ತೀನಿ, ಹೀಗೆ ಎಲ್ಲ. ಸರ್ ನೀವ್ಯಾಕೆ ಸರ್? ಇಲ್ಲ ಇಲ್ಲ ಮೇಡಮ್, ಸ್ವಲ್ಪ ಚೆನ್ನಾಗಿ ಆಗ್ಬೇಕಲ್ಲ. ಪಾಪ ಅವರು ಕಳಕಳಿ, ಹೌದು, ಬಜೆಟ್ ಪಾಪ ಇಲ್ಲ ಅವರು. ಹೌದಾ, ಪಾತ್ರನೂ ಮಾಡಿದಾರಂತೆ, ಗೊತ್ತಿಲ್ಲ ನನಗೆ. ತುಂಬಾ ಖುಷಿ ಆಯ್ತು ಇವರು ಟೀಮ್ನಲ್ಲಿ ಮಾಡಿದ್ದಕ್ಕೆ, ನಮಗೆ ಆ್ಯಕ್ಟ್ ಮಾಡಿದ್ದಕ್ಕೆ. ಒಂದು ಒಳ್ಳೆ ತಾಯಿ ಮಗಳನ್ನ ಕಳ್ಕೊಂಡು ಎಷ್ಟು ಪರದಾಡ್ತಾಳೆ ಅನ್ನೋದು ಒಂದು ಕತೆ. ಅವಳು ಮತ್ತೆ ಮಗಳಿಗೆ ಸಿಗ್ತಾಳೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ನಾನೇನು ಹೇಳ್ತಾ ಇಲ್ಲಮ್ಮ, ಇಲ್ಲ ಇಲ್ಲ. ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳೋದಷ್ಟೇ, ಒಂದು ಒಳ್ಳೆ ಟೀಮ್, ಒಂದು ಪರಿಶುದ್ಧವಾದ ಪ್ರೀತಿ ಮತ್ತೆ ಎಮೋಷನ್ಸ್ ಇರೋವಂಥ ತಾಯಿ ಮಗಳದು ಒಂದು ಎಮೋಷನ್ಸ್ ಇರುವಂಥ ಒಂದು ಕತೆ ಮಾಡಿದ್ದಾರೆ. ಅವ್ರು ಹೇಳಿದ್ರು ಡಿಫ್ರೆಂಟ್ ಆಗಿದೆ ಅಂತ ಹೇಳಲ್ಲ ಅಂತ, ಬಟ್ ನಾನು ಹೇಳ್ತೀನಿ ಡಿಫ್ರೆಂಟ್ ಆಗಿದೆ ಈ ಕತೆ. ನೀವೆಲ್ಲರೂ ಕೂತು ನೋಡೋಂಥ, ಈ ಬರೀ ಟ್ರೈಲರ್ಗೆನೆ ಎರಡು ಸರಿ ಒನ್ಸ್ ಮೋರ್ ಅಂತ ಬಂದಾಗ ನನಗೆ ಫಸ್ಟ್ ಟೈಮ್ ನಾನು ಈ ಥರ ಕೇಳ್ತಾ ಇರೋದು, ಟ್ರೈಲರ್ನ ಒನ್ಸ್ ಮೋರ್ ಅಂತ ಹೇಳಿ ಹಾಕಿಸ್ಕೊಂಡಿದ್ದು, ಅದಷ್ಟು ಚೆನ್ನಾಗಿದೆ ಅಂತ. ಸಾಂಗ್ಸು ಅಷ್ಟೇ ಮನಮುಟ್ಟುವಂತಿದೆ. ಒಂದು ಸಾಂಗ್ಸ್ ರಿಲೀಸ್ ಮಾಡಿದ್ರು, ಆಗ್ಲೇ ಎಲ್ಲಾರ್ಗು ಇವರು ಹೋಗಿ ಕೇಳಿದ್ರಲ್ವಾ ಮೋಹನ್ ಸರ್, ನೀವು ಎಲ್ಲ ಹುಡುಗ ಹುಡುಗಿರ್ನೆಲ್ಲ ಎಲ್ಲಾರು ಇಷ್ಟಪಟ್ಟಿದ್ರು. ಆಗ್ಲೇ ಎಲ್ಲ ರೀಲ್ಸ್ ಎಲ್ಲ ಮಾಡ್ಬಿಟ್ರು ಆ ಸಾಂಗ್ನ, ಅಷ್ಟು ಫೇಮಸ್ ಆಗಿತ್ತು. ಮತ್ತೆ ಕರೋನಾ ಬಂತು ಅಂತ ಹೇಳಿ ಗ್ಯಾಪ್ ಆಗೋಯ್ತು, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಸಿನಿಮಾ ಸ್ವಲ್ಪ ಚೆನ್ನಾಗಿದಾಗೋದು. ನೀವುಗಳೆಲ್ಲ ಮನ್ಸು ಮಾಡಿದ್ರೆ ನಮ್ಮ ಸಿನಿಮಾನ ಯಶಸ್ವಿಗೊಳಿಸೋದ್ರಲ್ಲಿ ಸಂಶಯ ಇಲ್ಲ ಅಂತ ನನ್ಗನ್ಸುತ್ತೆ. ದಯವಿಟ್ಟು ನೀವೆಲ್ಲರೂ ನಮ್ಮ ಈ ಟೀಮ್ಗೆ, ಒಳ್ಳೆ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕು. ನಮ್ಮ ಹೀರೋ ಆರ್ಯ ಅವರು ತುಂಬ ಚೆನ್ನಾಗಿ ಒಳ್ಳೆ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ. ನಮ್ಮ ಹೀರೋಯಿನು ಅಷ್ಟೇ ಮುದ್ದು ಮುದ್ದಾಗಿ ಮಾಡಿದ್ದಾರೆ. ಆಮೇಲೆ ಬೈತಾಳೆ ಸಹ ನಿಮ್ಮ ಅವನ್ನ ಆ ಥರ ಲಾಸ್ಟಲ್ಲಿ ಅದೇನೆ ಟ್ರೈಲರಲ್ಲಿ ಇದ್ದಿದ್ದು. ಬಟ್ ಕೇಳೋಕೆ ಒಂಥರ ಏನೋ ಖುಷಿ ಆಗುತ್ತೆ ಹುಡುಗ ಹುಡುಗಿರಿಗೆಲ್ಲ. ನಿಜವಾಗ್ಲೂ ಹುಡುಗ ಹುಡುಗಿರಿಗೆ ಅನ್ನೋದಕ್ಕಿಂತ ಎಲ್ಲರಿಗೂ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡುವಂಥ ಸಿನಿಮಾ. ಎಂಕರೇಜ್ ಮಾಡಿ ಪ್ಲೀಸ್. ನಾನು ನಿಮ್ಮಲ್ಲಿ ಕೇಳ್ಕೊಡೋದಿಷ್ಟೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.